ಬೆಂಗಳೂರಿನ ಆಶಾ ಸ್ವೀಟ್ಸ್ನ ಬುದ್ಧಿಮತ್ತೆ ಕಲ್ಪನೆಗಳು ಬೆಂಗಳೂರಿನಲ್ಲಿರುವ ಆಶಾ ಸ್ವೀಟ್ಸ್ಗಾಗಿ ಕೆಲವು ಬುದ್ಧಿಮತ್ತೆ ಕಲ್ಪನೆಗಳು ಇಲ್ಲಿವೆ. ನೀವು ಮಾರ್ಕೆಟಿಂಗ್, ವಿಸ್ತರಣೆ, ಹೊಸ ಕೊಡುಗೆಗಳು ಅಥವಾ ಬ್ರ್ಯಾಂಡ್ ವರ್ಧನೆಯ ಬಗ್ಗೆ ಯೋಚಿಸುತ್ತಿದ್ದರೆ. ಒಂದು. ಹೊಸ ಉತ್ಪನ್ನ ಮಾರ್ಗಗಳು ಫ್ಯೂಷನ್ ಸಿಹಿತಿಂಡಿಗಳು ಭಾರತೀಯ ಸಿಹಿತಿಂಡಿಗಳನ್ನು ಜಾಗತಿಕ ಸಿಹಿತಿಂಡಿಗಳೊಂದಿಗೆ ಸಂಯೋಜಿಸಿ, ಉದಾ: ಗುಲಾಬ್ ಜಾಮೂನ್ ಚೀಸ್ಕೇಕ್, ರಸಮಲೈ ತಿರಮಿಸು. ಆರೋಗ್ಯ ಪ್ರಜ್ಞೆಯ ಸಿಹಿತಿಂಡಿಗಳು ಸಕ್ಕರೆ ರಹಿತ, ಕೀಟೋ ಸ್ನೇಹಿ ಅಥವಾ ಕಡಿಮೆ ಕ್ಯಾಲೋರಿ ಮಿಠಾಯಿ. ಡಿಐವೈ ಸಿಹಿ ಕಿಟ್ಗಳು ಮನೆಯಲ್ಲಿ ಜಿಲೇಬಿ ಅಥವಾ ಲಡ್ಡೂನಂತಹ ಸಿಹಿತಿಂಡಿಗಳಿಗಾಗಿ ಸಿದ್ಧವಾದ ಕಿಟ್ಗಳು. ಪ್ರಾದೇಶಿಕ ವಿಶೇಷಗಳು ಪ್ರತಿ ತಿಂಗಳು ಒಂದು ಭಾರತೀಯ ರಾಜ್ಯದ ಸಾಂಪ್ರದಾಯಿಕ ಸಿಹಿತಿಂಡಿಗಳನ್ನು ಹೈಲೈಟ್ ಮಾಡಿ. ಎರಡು. ವಿಷಯಾಧಾರಿತ ಉಡುಗೊರೆ ಮತ್ತು ಪ್ಯಾಕೇಜಿಂಗ್ ಹಬ್ಬದ ಹ್ಯಾಂಪರ್ಗಳು ದೀಪಾವಳಿ, ರಕ್ಷಾ ಬಂಧನ, ಈದ್, ಕ್ರಿಸ್ಮಸ್ ಇತ್ಯಾದಿಗಳಿಗಾಗಿ ಕ್ಯೂರೇಟೆಡ್ ಪೆಟ್ಟಿಗೆಗಳು. ಕಾರ್ಪೊರೇಟ್ ಉಡುಗೊರೆ ಪರಿಹಾರಗಳು ವ್ಯವಹಾರಗಳಿಗೆ ಕಸ್ಟಮ್ ಬ್ರಾಂಡೆಡ್ ಸಿಹಿ ಪೆಟ್ಟಿಗೆಗಳು. ಪರಿಸರ ಸ್ನೇಹಿ ಪ್ಯಾಕೇಜಿಂಗ್ ಮರುಬಳಕೆ ಮಾಡಬಹುದಾದ ಟಿನ್ಗಳು, ಜೈವಿಕ ವಿಘಟನೀಯ ವಸ್ತುಗಳು ಅಥವಾ ಬೀಜ ಕಾಗದದ ಪೆಟ್ಟಿಗೆಗಳು. ಮೂರು. ಅಂಗಡಿಯಲ್ಲಿ ಅನುಭವ ವರ್ಧನೆಗಳು ಲೈವ್ ಸಿಹಿತಿಂಡಿ ತಯಾರಿಸುವ ಕೌಂಟರ್ ಜಿಲೇಬಿಗಳು ಅಥವಾ ತಾಜಾ ಕಾಜು ಕಟ್ಲಿಯಂತಹ ಸಿಹಿತಿಂಡಿಗಳನ್ನು ತಯಾರಿಸುವುದನ್ನು ವೀಕ್ಷಿಸಿ. ಸಿಹಿತಿಂಡಿಗಳನ್ನು ರುಚಿ ನೋಡುವ ವಿಮಾನಗಳು ರುಚಿ ನೋಡಲು ಬಹು ಸಿಹಿತಿಂಡಿಗಳ ಸಣ್ಣ ಭಾಗಗಳನ್ನು ನೀಡುತ್ತವೆ. ಕೆಫೆ ಶೈಲಿಯ ವಿಸ್ತರಣೆ ಫಿಲ್ಟರ್ ಕಾಫಿ, ಮಸಾಲಾ ಚಾಯ್ ಅಥವಾ ಕೂಲರ್ಗಳೊಂದಿಗೆ ಸಿಹಿತಿಂಡಿಗಳನ್ನು ಜೋಡಿಸಿ. ನಾಲ್ಕು. ಮಾರ್ಕೆಟಿಂಗ್ ಮತ್ತು ಡಿಜಿಟಲ್ ಉಪಸ್ಥಿತಿ ಇನ್ಸ್ಟಾಗ್ರಾಮ್ ರೀಲ್ಗಳು ಸಿಹಿತಿಂಡಿ ತಯಾರಿಸುವುದು ವೈರಲ್ ಆಗಲು ದೃಶ್ಯವಾಗಿ ಆಕರ್ಷಕವಾದ ವಿಷಯ. ಆಹಾರ ಬ್ಲಾಗರ್ ಸಹಯೋಗಗಳು ತೆರೆಮರೆಯ ಅನುಭವಗಳಿಗಾಗಿ ಸ್ಥಳೀಯ ಪ್ರಭಾವಿಗಳನ್ನು ಆಹ್ವಾನಿಸಿ. ಆನ್ಲೈನ್ ಸಿಹಿ ರಸಪ್ರಶ್ನೆ ನೀವು ಯಾವ ಆಶಾ ಸ್ವೀಟ್? ನಿಶ್ಚಿತಾರ್ಥವನ್ನು ಹೆಚ್ಚಿಸಲು ಮೋಜಿನ ಮಾರ್ಗ. ಐದು. ಸುಸ್ಥಿರತೆ ಮತ್ತು ಸಾಮಾಜಿಕ ಪರಿಣಾಮ ಉಳಿದ ಸಿಹಿತಿಂಡಿಗಳ ದೇಣಿಗೆ ಕಾರ್ಯಕ್ರಮ. ಮಾರಾಟವಾಗದ ಸಿಹಿತಿಂಡಿಗಳನ್ನು ವಿತರಿಸಲು ಗೋಗಳೊಂದಿಗೆ ಪಾಲುದಾರಿಕೆ. ಮಹಿಳಾ ಸಬಲೀಕರಣ ಪ್ಯಾಕೇಜಿಂಗ್ ಲೈನ್ ಸ್ಥಳೀಯ ಮಹಿಳಾ ಕುಶಲಕರ್ಮಿಗಳು ತಯಾರಿಸಿದ ಉತ್ಪನ್ನಗಳನ್ನು ಹೈಲೈಟ್ ಮಾಡಿ. ಆರು. ಫ್ರಾಂಚೈಸ್ ಅಥವಾ ವಿಸ್ತರಣೆ ಅವಕಾಶಗಳು ಪಾಪ್-ಅಪ್ ಅಂಗಡಿಗಳು ಹಬ್ಬದ ಋತುಗಳಲ್ಲಿ ಮಾಲ್ಗಳು ಅಥವಾ ಟೆಕ್ ಪಾರ್ಕ್ಗಳಲ್ಲಿ ಕಿಯೋಸ್ಕ್ಗಳನ್ನು ಸ್ಥಾಪಿಸಿ. ಸ್ವೀಟ್ ಟ್ರಕ್ಗಳು, ಈವೆಂಟ್ಗಳು. ಉದ್ಯಾನವನಗಳು ಅಥವಾ ಪ್ರವಾಸಿ ತಾಣಗಳಿಗಾಗಿ ಮೊಬೈಲ್ ಸ್ವೀಟ್ ವ್ಯಾನ್. ಏಳು. ಕಾರ್ಯಾಗಾರಗಳು ಮತ್ತು ಈವೆಂಟ್ಗಳು ಮಿಥೈ ತಯಾರಿಕೆ ಕಾರ್ಯಾಗಾರಗಳು ಕುಟುಂಬಗಳು, ಮಕ್ಕಳು ಅಥವಾ ತಂಡ ನಿರ್ಮಾಣ ಕಾರ್ಯಕ್ರಮಗಳಿಗಾಗಿ. ಹಬ್ಬದ ಕಾರ್ಯಕ್ರಮಗಳು. ಸಾಂಪ್ರದಾಯಿಕ ಅಲಂಕಾರ ಮತ್ತು ಕಥೆ ಹೇಳುವಿಕೆಯೊಂದಿಗೆ ಸಣ್ಣ ಪ್ರಮಾಣದ ಆಚರಣೆಗಳನ್ನು ಆಯೋಜಿಸಿ.